Gangavathy ತಾಲೂಕಿನ ಅರಳಹಳ್ಳಿ ಗ್ರಾಮದ ಶ್ರೀ ರಾಜರಾಜೇಶ್ವರಿ ಬೃಹನ್ ಮಠದಲ್ಲಿ ಪರಮಪೂಜ್ಯ ಶ್ರೀ ಶರಣಬಸವಯ್ಯ ತಾತನವರ 16ನೇ ವರ್ಷದ ಶರಣೋತ್ಸವ ಹಾಗೂ ಕಲಿಯುಗದ ಕಾಮಧೇನು ಕಲಬುರ್ಗಿಯ ಶ್ರೀ ಶರಣಬಸವೇಶ್ವರರ ಪುರಾಣ ಪ್ರಾರಂಭ, ತುಲಾಭಾರ ಹಾಗೂ ಮಹಾಮಂಗಳೋತ್ಸವ ಕಾರ್ಯಕ್ರಮ ಜೂನ್ 20 ರಿಂದ ಜುಲೈ 10 ರವರೆಗೆ ಜರಗಲಿದ್ದು, ಶ್ರೀ ಶರಣಬಸವಯ್ಯ ತಾತನವರ ಲೀಲಾ ಅಮೃತ ಮಹಾಪುರಾಣ ಮತ್ತು ಸಾಮೂಹಿಕ ವಿವಾಹಗಳು, ತುಲಾಭಾರ ಹಾಗೂ ವಿವಿಧ ಪೂಜಾದಿ ಕಾರ್ಯಕ್ರಮಗಳು ಜರುಗಲಿವೆ. ಕಾರಣ ಈ ಕಾರ್ಯಕ್ರಮದಲ್ಲಿ ಸದ್ಭಕ್ತರು ಆಗಮಿಸಿ ಪೂಜ್ಯರ ಕೃಪೆಗೆ ಪಾತ್ರರಾಗುವಂತೆ ಅರಳಹಳ್ಳಿ ಶ್ರೀ ರಾಜರಾಜೇಶ್ವರಿ ಬೃಹನ್ಮಠದ ಪೂಜ್ಯ ಶ್ರೀ ಗವಿಸಿದ್ದೇಶ್ವರ ತಾತನವರು ಮನವಿ ಮಾಡಿದ್ದಾರೆ.
ಇವನಾರವ, ಇವನಾರವ, ಇವನಾರವನೆಂದೆನಿಸಿದರಯ್ಯ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಜಗದಾದಿ ಜಗದ್ಗುರುಗಳನ್ನು, ಬಸವಾದಿ ಶಿವಶರಣರನ್ನು, ಸಂತ ಮಹಂತ ಸೂಫಿ ಮೊಹಮ್ಮದ್ ಪೈಗಂಬರನ್ನ ಸ್ಮರಿಸಿಕೊಂಡು, ಗಂಗಾವತಿ ತಾಲೂಕು ಅರಳಹಳ್ಳಿ ಗ್ರಾಮದ ಶ್ರೀ ರಾಜರಾಜೇಶ್ವರಿ ಬೃಹನ್ಮಠದಲ್ಲಿ ಪರಮಪೂಜ್ಯ ಲಿಂಗೈಕ್ಯ ದಾಸೋಹಮೂರ್ತಿ ಶರಣಬಸವಾರ್ಯ ತಾತನವರ 16ನೇ ವರ್ಷದ ಶರಣೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಜುಲೈ 11 ಗುರುವಾರ ಗುರುಪೂರ್ಣಿಮೆಯಂದು ನಡೀತಾ ಇದೆ. ಆ ನಿಮಿತ್ತವಾಗಿ ಇದೇ ಜೂನ್ 20ರಿಂದ ಜುಲೈ 10ರವರೆಗೆ ಮಹಾದಾಸೋಹಿ ಕಲಬುರಗಿ ಶರಣಬಸವೇಶ್ವರರ ಮಹಾಪುರಾಣ ಮತ್ತು ಜುಲೈ 10ರಂದು ಸಾಮೂಹಿಕ ವಿವಾಹ ಮತ್ತು ಪುರಾಣದ ಗ್ರಂಥ ಬಿಡುಗಡೆ, ತುಲಾಭಾರ, ಇನ್ನೂ ಅನೇಕ ಕಾರ್ಯಕ್ರಮ ನಡೀತಾ ಇದೆ. ಸರ್ವ ಭಕ್ತಾದಿಗಳು ಈ ಪುಣ್ಯಮಯ ಕಾರ್ಯಕ್ರಮಕ್ಕೆ ಆಗಮಿಸಿ ಪೂಜ್ಯರ ದರ್ಶನ ಆಶೀರ್ವಾದ ಪಡೆಯಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.